Hi friends, welcome back to Arsikere Arun YouTube channel. ಎಷ್ಟೋ ಘಟನೆಗಳು ನಡೀತವೆ, ಕೆಲವು ಘಟನೆಗಳು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ. ಬಟ್ ನಮ್ಮ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ ಏನಾದ್ರು ಒಂದು ಕೆಟ್ಟದ್ದು ಮಾಡಿದ್ರೆ ಖಂಡಿತ ಇಮ್ಮಿಡಿಯೇಟ್ ಅದು ಸ್ಪ್ರೆಡ್ ಆಗುತ್ತೆ, ಎಲ್ಲ ಕಡೆ ಪಬ್ಲಿಸಿಟಿ ಆಗುತ್ತೆ. ಅದೇ ನಮ್ಮ ಒಬ್ಬ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ ಒಂದು ಒಳ್ಳೆ ಕೆಲಸ ಮಾಡಿದ್ದಾನೆ ಅಂದ್ರೆ ಯಾಕೆ ಈ ವಿಡಿಯೋ ವೈರಲ್ ಆಗ್ತಾ ಇಲ್ಲ, ಯಾಕೆ ಜನ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ? ನಿಜವಾಗ್ಲೂ ಇದೊಂಥರ ಎಲ್ಲೋ ಕಡೆ ಬೇಜಾರಾಗುತ್ತೆ. ಏನಾಯ್ತು ಏನು ಅಂತ ಕಂಪ್ಲೀಟ್ ಆಗಿ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವೀಕ್ಷಿಸ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ, ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮೆಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲಲ್ಲಿ ಬರ್ತಾ ಇರ್ತದೆ ಹೇಳ್ತಾ ಬನ್ನಿ ಸ್ನೇಹಿತರ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೇ ತಿಂಗಳು 24ನೇ ತಾರೀಕು ಬೆಂಗಳೂರಲ್ಲಿ ಒಂದು ಲೇಡಿ ನೈಟ್ ಬುಕ್ ಮಾಡ್ತಾರೆ. ಸುಮಾರು 35ರಿಂದ 40 ಕಿಲೋಮೀಟರ್ ಜರ್ನಿ ಇರುತ್ತೆ ಅವ್ರ ಮನೆಗೆ. ಹೋಗ್ತಾ ದಾರಿ ಮಧ್ಯೆ ಇನ್ ಕೇಸ್ ಸಡನ್ ಆಗಿ ಯಾವುದೋ ಒಂದು ಗುಂಡಿನ ಹಳ್ಳನ ಬರುತ್ತೆ. ಬೈಕ್ ಸಡನ್ ಆಗಿ ಇಳಿದ ತಕ್ಷಣ ಆ ಬೈಕ್ ಚೈನ್ ಕಟ್ ಆಗ್ಬಿಡುತ್ತೆ. ಸುಮಾರು ಮಧ್ಯರಾತ್ರಿ 11:30 12 ಗಂಟೆ, ನಿರ್ಜನ ಪ್ರದೇಶ, ಯಾರು ಇಲ್ಲ ಸುತ್ತಮುತ್ತ, ಯಾವುದೇ ಅಂಗಡಿಗಳಿಲ್ಲ, ಜನ ಓಡಾಡ್ತಾ ಇಲ್ಲ. ಅಲ್ಲಿರೋದು ಆ ಬೈಕ್ ಟ್ಯಾಕ್ಸಿ ರೈಡರ್ಸ್ ಅಂಡ್ ಆ ಲೇಡಿ ಮಹಿಳೆ ಇಬ್ಬರೇ ಇರೋದು. ನಿಜ ಆ ಮಹಿಳೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ, ತುಂಬಾ ಭಯ ಆಗ್ಬಿಡುತ್ತೆ. ನೆಕ್ಸ್ಟ್ ರೈಡ್ ಬುಕ್ ಮಾಡ್ಬೇಕು ಅಂದ್ರೆ ಆ ಜಾಗದಲ್ಲಿ ಬುಕ್ಕಿಂಗ್ ಸಿಗ್ತಾ ಇಲ್ಲ, ಇಲ್ಲ ರೈಡ್ ಕ್ಯಾನ್ಸಲ್ ಮಾಡಿ ಹೋಗ್ಬೇಕು ಅಂದ್ರೆ ಆ ರೈಡರ್ನ ಒಬ್ಬನೇ ಬಿಟ್ಟೋಕೆ ಅವ್ರಿಗೆ ಮನಸ್ಸು ಬರ್ತಾ ಇಲ್ಲ. ಯಾಕಂದ್ರೆ ಅವರು ನಮ್ಮ ಕನ್ನಡದವರು, ಇವರು ನಮ್ಮ ಕನ್ನಡದವರಾಗಿರೋದ್ರಿಂದ ಎಲ್ಲ ಒಂಥರ ಆ ಹೃದಯವಂತಿಕೆ ಇದ್ದೇ ಇರುತ್ತಲ್ವಾ. ನೈಟ್ ಇಷ್ಟೊತ್ತಿನ ರಾತ್ರಿ ಅವ್ರದ್ದು ಬೈಕ್ ಪ್ರಾಬ್ಲಮ್ ಆಗಿದೆ, ಹೆಂಗ್ ಬಿಟ್ಟು ಹೋಗೋದು ಅನ್ನೋದು ಒಂದು ಯೋಚನೆ ಅವರಿಗೆ. ಅವಾಗ ರೈಡರ್ ಅವ್ರಿಗೆ ಧೈರ್ಯ ತುಂಬ್ತಾರೆ, ಮೇಡಮ್ ನೀವೇನು ಯೋಚನೆ ಮಾಡಬೇಡಿ, ನಾನು ಕೂಡ ಮೆಕ್ಯಾನಿಕ್ಕೆ, ನಮ್ಮ ಬೈಕ್ ರೆಡಿ ಮಾಡಿ ನಿಮ್ಮನ್ನು ಎಷ್ಟೊತ್ತರ ಪರವಾಗಿಲ್ಲ ಸೇಫಾಗಿ ನಿಮ್ಮನ್ನು ಕರ್ಕೊಂಡೋಗಿ ಮನೆ ತಲುಪಿಸೋ ಜವಾಬ್ದಾರಿ ನಮ್ದು ಮೇಡಮ್ ಅಂತ ಹೇಳ್ತಾರೆ. ಆ ಒಂದು ಮಾತಿಗೆ ಆ ಲೇಡಿಗೆ ತುಂಬಾ ಧೈರ್ಯ ಬರುತ್ತೆ. ಎಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಗೊಂದಲ ಭಯ ಉಂಟಾಗಿತ್ತು, ಆಗ ಲೇಡಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ಮೊಬೈಲಲ್ಲಿ ಬೇರೆ 6% ಬ್ಯಾಟ್ರಿ ಚಾರ್ಜ್ ಇತ್ತಂತ ಮಹಿಳೆ, ಆದ್ರೂ ಕೂಡ ಅದರಲ್ಲಿ ಬ್ಯಾಟ್ರಿ ಟಾರ್ಚ್ ಹಾಕಿ ಆ ವ್ಯಕ್ತಿ ಟೂಲ್ಸ್ ಕಿಟ್ ತಗೊಂಡು ಗಾಡಿ ಇದೆಲ್ಲ ಪಾರ್ಟ್ಸ್ ಎಲ್ಲ ಬಿಚ್ಚಿ ಚೈನ್ ಲಾಕ್ ತೆಗೆದು ಮತ್ತೆ ಇನ್ನೊಂದು ಚೈನ್ ಲಾಕ್ ಹಾಕಿ ಗಾಡಿ ರೆಡಿ ಮಾಡಿದ್ದಾನೆ. ಆ ವ್ಯಕ್ತಿ ಮೆಕ್ಯಾನಿಕ್ ಕೆಲಸ ಗೊತ್ತಿರೋದ್ರಿಂದ ಅವನೇ ಸ್ವಂತ ನೈಟಲ್ಲಿ ರೆಡಿ ಮಾಡಿ ಸುಮಾರು ಅರ್ಧ ಗಂಟೆ ಆಗಿದೆ ಕೆಲಸ ಎಲ್ಲ ರೆಡಿ ಮಾಡೋದಕ್ಕೆ. ಮತ್ತೆ ಎಲ್ಲ ರೆಡಿ ಮಾಡ್ಕೊಂಡು ಮತ್ತೆ ಕರ್ಕೊಂಡೋಗಿ ಸುಮಾರು ಮಧ್ಯರಾತ್ರಿ 1 ಗಂಟೆ ಆಗಿದೆ, ಮನೆಗೆ ತಲುಪಿಸಿದ್ದಾನೆ. ಈ ವಿಡಿಯೋ ಕಂಪ್ಲೀಟ್ ಆಗಿ ಅಲ್ಲಿ ಮೆಕ್ಯಾನಿಕ್ ರೆಡಿ ಮಾಡ್ತಿರೋದು, ಅವ್ರ ಗಾಡೀಲಿ ಜರ್ನಿ ಮಾಡಿರೋದು ಕಂಪ್ಲೀಟ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಅವ್ರ ಒಂದು ಲೇಡಿ ಹಂಚ್ಕೊಂಡಿದ್ದಾರೆ. ಆ ಒಂದು ವಿಡಿಯೋ ಇವತ್ತು 1 ಮಿಲಿಯನ್ ಹತ್ತತ್ರ ವ್ಯೂಸ್ ಹೋಗ್ತಾ ಇದೆ. ಬಟ್ ಆದ್ರೂ ಎಲ್ಲೂ ಈ ವಿಡಿಯೋ ಹೊರಗಡೆ ಪಬ್ಲಿಸಿಟಿ ಆಗ್ತಾ ಇಲ್ಲ. ಒಂದು TV9 ಮಾತ್ರ ಒಂದು ನ್ಯೂಸ್ ಚಾನಲ್ ಹಾಕಿರೋದು ಬಿಟ್ಟರೆ ಬೇರೆ ಯಾವ ನ್ಯೂಸ್ ಚಾನಲ್ ಬಂದಿಲ್ಲ. ಅದೇ ಒಂದು ಒಂದು ತಿಂಗಳು ಹತ್ತತ್ರ ಆಯ್ತು, ಇವಾಗ ಒಂದು ಘಟನೆ ಆಯ್ತು ವಿಲ್ಸನ್ ಗಾರ್ಡನ್. ಆ ವಿಡಿಯೋ ಮಾತ್ರ ಎಲ್ಲಿ ನೋಡಿದ್ರು ನ್ಯೂಸ್ ಅಲ್ಲಿ ಇದೇದು ಬೈಕ್ ಟ್ಯಾಕ್ಸಿ ರೈಡರ್ಸ್ ಇಂದ ಮಹಿಳೆಗೆ ಕಿರುಕುಳ ಆಯ್ತು, ಮಿಸ್ಬಿಹೇವ್ ಆಯ್ತು, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಇದು ಬೇಕಾಗಿಲ್ಲ, ಇದು ಸೇಫ್ ಇಲ್ಲ, ನಮ್ಮ ಬೆಂಗಳೂರಲ್ಲಿ ಯಾವುದೇ ರೀತಿ ತೊಂದರೆ ಆಗ್ತಿದೆ ಜಾಸ್ತಿ ಮಹಿಳೆಯರಿಗೆ, ಇಷ್ಟೆಲ್ಲ ಪಬ್ಲಿಸಿಟಿ ವೈರಲ್ ಆಗೋಯ್ತು ಆ ವಿಡಿಯೋ. ಬಟ್ ಈ ವಿಡಿಯೋ ಯಾಕೆ ವೈರಲ್ ಮಾಡ್ತಾ ಇಲ್ಲ? ಅವತ್ತು ಎಷ್ಟು ಆಟೋದವರು, ಕ್ಯಾಬ್ ಅವರು ಬೈಕ್ ಟ್ಯಾಕ್ಸಿ ಬೇಡ, ಇದರಿಂದ ತುಂಬಾ ಜನಕ್ಕೆ ಟಾರ್ಚರ್ ಮಾಡ್ತಾರೆ, ನಾವೆಷ್ಟು ಸೇಫಾಗಿ ಕರ್ಕೊಂಡು ಹೋಗ್ತೀವಿ, ಒಂದ್ ದಿವಸ ನಾವು ಈ ಥರ ಮಾಡಿಲ್ಲ ಅಂತ ಎಷ್ಟು ಅವ್ರನ್ನ ಹೊಗಳ್ಕೊಂಡು ಬೈಕ್ ಟ್ಯಾಕ್ಸಿನ ತೆಗಳಿದ್ರು. ಬಟ್ ಇವತ್ತು ಇಂಥದ್ದೊಂದು ಒಳ್ಳೆ ಕೆಲಸ ಆಗಿದೆ. ಮಧ್ಯರಾತ್ರಿಲಿ ಅವನೊಬ್ಬ ಒಬ್ಬನೇ ಒಬ್ಬ ಹುಡುಗ ಇದ್ದವನು ಆ ಲೇಡಿನ ಸೇಫಾಗಿ ಮನೆಗೆ ಕರ್ಕೊಂಡೋಗಿ ಬಿಟ್ಟಿದ್ದಾನೆ ಅಂದ್ರೆ ಇವತ್ತು ಏನಕ್ಕೆ ಈ ವಿಡಿಯೋ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಅಲ್ವಾ? ನಿಜ ಇಷ್ಟಕ್ಕೆ ಗೊತ್ತಾಗ್ತೈತೆ, ಒಳ್ಳೆ ಕೆಲಸನ ಯಾರು ಜನ ಸ್ಪ್ರೆಡ್ ಮಾಡಲ್ಲ.
ಅದೇ ಒಂದು ಕೆಟ್ಟ ಕೆಲಸ ಮಾಡಿಬಿಡ್ಲಿ, ಇಮ್ಮಿಡಿಯೇಟ್ ಸ್ಪ್ರೆಡ್ ಆಗ್ಬಿಡುತ್ತೆ. ಎಲ್ಲಿ ಬೇಕು ಯಾವುದೋ ದೇಶದಲ್ಲಾದ್ರೆ ಇಲ್ಲಿ ಬರುತ್ತೆ ನ್ಯೂಸ್. ಆದ್ರೆ ಜಸ್ಟ್ ನಮ್ಮ ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಘಟನೆ ಆಲ್ರೆಡಿ ಒನ್ ವೀಕ್ ಆಯಿತು, ಇವತ್ತವರೆಗೂ ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಅವರು ಇನ್ಸ್ಟಾಗ್ರಾಮಲ್ಲಿ ಹಂಚ್ಕೊಂಡಿದ್ದಾರೆ. ಆ ಒಂದು ವಿಡಿಯೋ TV9ಅಲ್ಲಿ ಸಿಕ್ಕಿ ಅವರು ತೋರಿಸಿರೋದ್ರಿಂದ ಆ ವಿಡಿಯೋ ಕೂಡ ನಾವು ಕೂಡ ನೋಡಿ ಇವತ್ತು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ನಾಳೆ ದಿವಸ ಒಳ್ಳೆ ಕೆಲಸಗಳು ಬೆಳಕಿಗೆ ಬರಬೇಕು. ಎಲ್ಲ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ ಸರಿ ಇಲ್ಲ, ಡೆಲಿವರಿ ಬಾಯ್ಸ್ ಅಂದ್ರೆ ಸರಿ ಇಲ್ಲ, ಕೆಟ್ಟದಾಗೆ ನೋಡ್ತಾರೆ ಹೆಣ್ಮಕ್ಳನ್ನ, ಕೆಟ್ಟ ದೃಷ್ಟಿಲಿ ನೋಡ್ತಾರೆ, ಟಾರ್ಚರ್ ಕೊಡ್ತಾರೆ, ಕಿರುಕುಳ ಕೊಡ್ತಾರೆ ಅಂತ ಮಾತಾಡ್ತಾರಲ್ವಾ. ಬಟ್ ಲಕ್ಷಾಂತರ ಜನದಲ್ಲಿ ಯಾರೋ ಒಬ್ರೊಬ್ರು ಮಾಡ್ತಾರೆ, ಎಲ್ಲರೂ ಆ ಥರ ಮಾಡಲ್ಲ ಅಂತ ಕೂಡ ನಾನು ಮೊನ್ನೆ ವಿಡಿಯೋದಲ್ಲಿ ಮಾಡಿದ್ದೆ. ಆದ್ರೆ ಈ ಥರ ಒಳ್ಳೆ ಕೆಲಸ ಮಾಡೋರು ಇರ್ತಾರಲ್ವಾ, ನಿಜವಾಗ್ಲೂ ಇಂಥವ್ರಿಗೆ ಯಾಕೆ ಅಪ್ರಿಷಿಯೇಟ್ ಮಾಡ್ತಾ ಇಲ್ಲ, ಇಂಥವ್ರನ್ನ ಯಾಕೆ ಬೆಳಕಿಗೆ ತಂದು ಗುರುತಿಸಿ ಮಾತಾಡ್ತಾ ಇಲ್ಲ ನಮ್ಮ ಜನಗಳು ಅಲ್ವಾ? ನಿಜವಾಗ್ಲೂ ಯಾರೋ ಒಬ್ರು ಮಾಡೋದಕ್ಕೆ ಎಲ್ಲರಿಗೂ ಕೆಟ್ಟ ಹೆಸರು. ಆದ್ರೆ ಒಳ್ಳೆ ಕೆಲಸ ಮಾಡಿದಾಗ ಇಷ್ಟು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ವಿಡಿಯೋನ ಕೂಡ ಹಂಚ್ಕೊಳ್ಳಿ. ನಿಜವಲ್ಲ ಆ ಲೇಡೀಸು ಎಷ್ಟು ಧೈರ್ಯವಾಗಿ ಹೇಳ್ಕೊಂಡಿದ್ದಾರೆ, ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ ನೈಟಲ್ಲಿ ಈ ಥರ ಭಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನನಗೆ ಧೈರ್ಯ ತುಂಬಿ ಆ ಸ್ವತಃ ವ್ಯಕ್ತಿನೇ ಗಾಡಿನ ರೆಡಿ ಮಾಡಿ ಸೇಫಾಗಿ ನನ್ನ ಕರ್ಕೊಂಡೋಗಿ ಮನೆಗೆ ತಲುಪಿಸಿದ್ದಾರೆ. ನಿಜವಾಗ್ಲೂ ಆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ ನಾನು ಜೀವನ ಪೂರ್ತಿ ಚಿರಋಣಿಯಾಗಿರ್ತೀನಿ. ಏಕೆಂದರೆ ನಿರ್ಜನ ಪ್ರದೇಶದಲ್ಲಿ ಆ ವ್ಯಕ್ತಿ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು, ಆ ಥರ ಪ್ಲೇಸ್ ಅದು. ಅಂಥದ್ರಲ್ಲಿ ಅವನು ಯಾವುದೇ ಥರ ಕೆಟ್ಟ ಕೆಲಸ ಮಾಡ್ದಲ್ಲಿ ಒಳ್ಳೆ ಮನ್ಸಿಟ್ಕೊಂಡು, ಇವರು ಕೂಡ ನಮ್ಮವರೇ, ನಮ್ಮ ಕನ್ನಡದವರು, ನಮ್ಮ ಫ್ಯಾಮಿಲಿ ಒಬ್ರು ಅಂತ ಅಂದ್ಕೊಂಡು ಸೇಫಾಗಿ ಕರ್ಕೊಂಡೋಗಿ ಮನೆ ತಲುಪಿಸಿದಾನಲ್ಲ, ನಿಜವಾಗ್ಲೂ ಆ ವ್ಯಕ್ತಿಗೆ ಒಂದು ಹ್ಯಾಂಡ್ಸ್ ಅಪ್ ಹೇಳಲೇಬೇಕು. ಈ ಥರ ಜನಗಳು ಇದ್ದಾರೆ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲಿ. ದಯವಿಟ್ಟು ಇಂಥವ್ರನ್ನ ಗುರುತಿಸಿ, ಅವ್ರನ್ನ ಅಪ್ರಿಷಿಯೇಟ್ ಮಾಡಿ, ಅವ್ರಿಗೊಂದು ಸಪೋರ್ಟ್ ಮಾಡಿ, ಆಯ್ತಾ? ಕೆಟ್ಟ ಕೆಲಸ ಮಾಡೋರ್ನ ಬೇಗ ಎಲ್ಲ ಇದು ಸ್ಪ್ರೆಡ್ ಮಾಡ್ತೀರಾ, ಒಳ್ಳೆ ಕೆಲಸ ಮಾಡೋರ್ನ ಯಾಕೆ ಸ್ಪ್ರೆಡ್ ಮಾಡ್ತಾ ಇಲ್ಲ? ದಯವಿಟ್ಟು ಈ ಥರ ಬಗ್ಗೆ ಅವ್ರನ್ನ ನಾನು ಮುಂದಿನ ದಿನಗಳು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿ ಎಲ್ಲೇ ಇರಲಿ ಕರ್ಕೊಂಬಂದು ಒಂದು ಯೂಟ್ಯೂಬಲ್ಲಿ ಇಲ್ಲ ಒಂದು ನ್ಯೂಸ್ ಚಾನಲಲ್ಲಿ ಅವ್ರ ಬಗ್ಗೆನೂ ತೋರಿಸಿ, ಈ ಥರ ಒಂದು ಒಳ್ಳೆ ಕೆಲಸ ಮಾಡಿದಾರೆ ಅಂತ ಹೇಳಿ ಆ ವ್ಯಕ್ತಿಗೂ ಕೂಡ ಒಂದು ಖುಷಿ ಆಗುತ್ತಲ್ವಾ. ನಾಳೆ ದಿವಸ ನಾನು ಮಾಡಿರ್ತಕ್ಕಂಥ ಒಂದು ಕೆಲಸ ಇಷ್ಟು ಬೇಗ ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಯಿತು, ನನಗೂ ಒಂದು ಖುಷಿ ಆಗ್ತೈತೆ ಅಂತ ಏನು ಅವ್ರಿಗೆ ಸನ್ಮಾನ ಮಾಡೋದು ಬೇಡ, ನೀವೇ ಅವ್ನಿಗೆ ಕಿರೀಟ ಇಡೋದು ಬೇಡ, ಬಟ್ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಒಂದು ಒಳ್ಳೆ ಕೆಲಸನ ಜನಗಳಿಗೆ ತೋರಿಸ್ಬೇಕಲ್ವಾ. ಅದು ಯಾರು ಮಾಡ್ತಾ ಇಲ್ಲ ಈ ಕೆಲಸನ. ಬಟ್ ನಮಗೆ ಸಿಕ್ಕಿದ್ದು ಈ ವಿಡಿಯೋ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಯಾಕೆಂದ್ರೆ ನಮ್ಮ ಕಡೆಯಿಂದ ಯಾರಿಗಾರು ನಾಲ್ಕು ಜನಕ್ಕೆ ಗೊತ್ತಾಗ್ಲಿ, ಇಲ್ಲ ಆ ವಿಡಿಯೋ ಆ ಹುಡುಗರು ಕೂಡ ಆ ವಿಡಿಯೋ ತಲುಪಿ ಪರವಾಗಿಲ್ಲಪ್ಪ ನಾನು ಮಾಡಿರೋ ಕೆಲಸ ಇಲ್ಲಿವರೆಗೂ ತಲುಪಿದೇನಂತ ಅವನು ಸ್ವಲ್ಪ ಖುಷಿ ಪಡ್ತಾನೆ, ಆಯ್ತಾ? ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟರೆಲ್ಲ ಬೈಕ್ ಟ್ಯಾಕ್ಸಿ ರೈಡರ್ಸ್. ಯಾರೋ ಒಬ್ರು ಇಬ್ರು ಲೇಡೀಸ್ ಕಿರುಕುಳ ಕೊಡ್ಬೋದು, ಬಟ್ ಬೈಕಲ್ಲೇ ಆಗಿಲ್ಲ ಅಂತ ಬೈಕಲ್ಲೇ ಕಿರುಕುಳ ಕೊಟ್ಟಾರೆ ಅಂತ ಹೇಳಕ್ಕಾಗ್ತಿಲ್ಲ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಆಗಿದೆ, ಕ್ಯಾಬಲ್ಲಿ, ಆಟೋದಲ್ಲಿ, ಬೈಕಲ್ಲಿ, ಎಲ್ಲ ಥರ ಕಂಪ್ನಿಗಳ, ಅಗ್ರಿಗೇಟ್ ಕಂಪ್ನಿಗಳಲ್ಲಿ ಎಲ್ಲ ಥರ ವೆಹಿಕಲ್ಸಲ್ಲೂ ತೊಂದರೆ ಆಗಿದೆ. ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ, ಅಷ್ಟೇ ಡಿಫ್ರೆನ್ಸ್. ಹಂಗಾಗಿ ಈ ಥರ ಒಳ್ಳೆ ಕೆಲಸ ಆದಾಗ ಬೈಕ್ ಟ್ಯಾಕ್ಸಿ ಪರವಾಗಿ ಇದನ್ಯಾರೋ ಬೆಳಕಿಗೆ ತರಲ್ಲ, ಕೆಟ್ಟದಾದ್ರೆ ಬೇಗ ಇಮಿಡಿಯೇಟಾಗಿ ಸ್ಪ್ರೆಡ್ ಮಾಡ್ತಾರೆ. ಅದೇನೋ ನಮ್ಮ ಜನಗಳನ್ನೇ ಎಷ್ಟು ಏನು ಮಾಡೋಕ್ಕಾಗಲ್ಲ. ಒಳ್ಳೇದು ಅಕ್ಸೆಪ್ಟ್ ಮಾಡ್ಕೊಳ್ರೆ ಬೇಗ ಅಕ್ಸೆಪ್ಟ್ ಮಾಡ್ಕೊಳಲ್ಲ, ಕೆಟ್ಟದ್ದು ಮಾತ್ರ ಬೇಗ ಅಕ್ಸೆಪ್ಟ್ ಮಾಡ್ಕೊತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಮನಸ್ಥಿತಿ ಹಂಗಿರುತ್ತೆ. ಬಟ್ ನಮಗಂತೂ ಈ ವಿಡಿಯೋ ನೋಡಿ ತುಂಬ ಖುಷಿ ಆಯಿತು. ನಮ್ಮ ರಾಪಿಡೋ ಬೈಕ್ ಟ್ಯಾಕ್ಸಿ ರೈಡರ್ಸ್ ನಮ್ಮ ಬೆಂಗಳೂರಲ್ಲಿ ನಮ್ಮ ಕನ್ನಡದ ಹುಡುಗ ಕನ್ನಡದವ್ರಿಗೆ ಇಷ್ಟು ಸಪೋರ್ಟ್ ಮಾಡಿ ಮಧ್ಯರಾತ್ರಿಲಿ ಸೇಫಾಗಿ ಕರ್ಕೊಂಡೋಗಿ ಮನೆ ತಲುಪಿಸಿದ್ದಾನೆ. ಅವ್ರು ಹೇಳಿದ್ರು, ಅವ್ರು ಯಾರೋ ನನಗೆ ಗೊತ್ತಿಲ್ಲ, ನಾನು ಯಾರೋ ಅಂತ ಅವ್ರಿಗೆ ಗೊತ್ತಿಲ್ಲ, ಬಟ್ ನಮ್ಮ ಇಬ್ಬರದ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟು ಚೆನ್ನಾಗಿತ್ತಲ್ಲಿ. ನಮಗೋಸ್ಕರ ಅವ್ರು ಎಷ್ಟು ಕಷ್ಟ ಬಿದ್ರು ಮಧ್ಯರಾತ್ರಿ ನಮ್ಮ ಸೇಫ ಮನೆಗೆ ತಲುಪ್ಸೋಕೆ ಎಷ್ಟು ಕಷ್ಟ ಬಿದ್ದಾರೆ ಅಂತ ಫುಲ್ ಕಂಪ್ಲೀಟ್ ವಿಡಿಯೋನ ಹಂಚ್ಕೊಂಡಿದ್ದಾರೆ ಅವ್ರ ಇನ್ಸ್ಟಾಗ್ರಾಮದಲ್ಲಿ.
ಒಂದು ಲೈಕ್ ಕೂಡ ಕೊಟ್ಕೊಂಡು ಅವರೇನೆ ವಿಡಿಯೋ ಗಾಡೀಲಿ ರನ್ ರಿಪೇರಿ ಮಾಡ್ತಕ್ಕಂಥ ಬೈಕು ಅಂಡ್ ಮತ್ತೆ ರನ್ ಆಗಿ ಹೋಗ್ತಾ ಇರ್ತದೆ ಎಲ್ಲ ವಿಡಿಯೋನ. ಖುಷಿ ಆಗುತ್ತೆ. ಈ ಥರ ಜನಗಳು ನಿಜವಾಗ್ಲೂ ಒಳ್ಳೆ ಕೆಲಸನ ಈ ಥರ ಸ್ಪ್ರೆಡ್ ಮಾಡಬೇಕು, ನಾಲ್ಕು ಜನಕ್ಕೆ ಗೊತ್ತಾಗಬೇಕು. ಅವಾಗಾದ್ರು ನಮ್ಮ ಬೈಕ್ ಟ್ಯಾಕ್ಸಿಗೆ ಹೈಕೋರ್ಟಲ್ಲಿ ಪರ್ಮಿಷನ್ ಕೊಟ್ಟರು ಕೊಡ್ಬೋದು. ಇದು ಒಂದು ಘಟನೆ ನೆಕ್ಸ್ಟ್ ಹಿಯರಿಂಗ್ ಡೇಟಲ್ಲಿ ಸಬ್ಮಿಟ್ ಮಾಡಬೇಕು. ಕೆಟ್ಟದನ್ನೇ ಯಾವಾಗಲೂ ಹೇಳ್ಕೊಂಡು ಹೋಗ್ತಾರಲ್ವ, ಈ ಥರ ಒಳ್ಳೆ ಘಟನೆ ಕೂಡ ಆದವ ಹೈಕೋರ್ಟಲ್ಲಿ ಸಬ್ಮಿಟ್ ಮಾಡಬೇಕು. ಯಾಕೆಂದ್ರೆ ಮಧ್ಯರಾತ್ರಿ ಬೇರೆ ಯಾರು ಇದ್ರೆ ಆ ಪ್ಲೇಸಲ್ಲಿ ಏನು ಮಾಡ್ತಿದ್ರು ಅಂತ ಹೇಳೋಕ್ಕಾಗಲ್ಲ. ಬಟ್ ಒಳ್ಳೆ ಹುಡುಗ ಆಗಿರೋದಕ್ಕೆ ಒಳ್ಳೆ ತನದಿಂದ ಸೇಫಾಗಿ ಕರ್ಕೊಂಡು ಹೋಗಿದ್ದಾನಲ್ವಾ, ಅದೇ ಒಂದು ನಿಜವಾಗ್ಲೂ ಒಳ್ಳೆ ವಿಚಾರ. ಹಂಗಾಗಿ ಈ ಥರದವೆಲ್ಲ ಹೈಕೋರ್ಟಲ್ಲಿ ಜಡ್ಜ್ ಸಾಹೇಬ್ರಿಗಾಗಲಿ ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಗೊತ್ತಾದಾಗ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ರೈಡರ್ ಕೂಡ ಒಳ್ಳೆತನ ಇದೆ, ಒಳ್ಳೆ ಬೆಳವಣಿಗೆ ಇದೆ. ಯಾರೋ ಒಬ್ರು ಇಬ್ರು ಮಾಡ್ತಾರಷ್ಟೇ ಪ್ರಾಬ್ಲಮ್, ಎಲ್ಲರೂ ಮಾಡಲ್ಲ. ಹಂಗಾಗಿ ಇದರಿಂದ ಪಬ್ಲಿಕ್ಸ್ ಕೂಡ ತುಂಬ ಹೆಲ್ಪ್ ಇದೆ. ಹಂಗಾಗಿ ಈ ರೈಡರ್ ಕೂಡ ಡೇ ಅಂಡ್ ನೈಟ್ ಡ್ಯೂಟಿ ಮಾಡ್ತಾರೆ, ಅವರ ಫ್ಯಾಮಿಲಿ ಕಮಿಟ್ಮೆಂಟ್ ಇರ್ತವೆ. ಅದಕ್ಕೋಸ್ಕರ ನಾವು ಬ್ಯಾನ್ ಮಾಡಬಾರ್ದು. ಇದರಿಂದ ಏನಾದ್ರು ಪರ್ಯಾಯ ವ್ಯವಸ್ಥೆ ಒಂದು ರೂಲ್ಸ್ ತಂದು ಅವರಿಗೂ ಕೂಡ ಒಂದು ಪರ್ಮಿಷನ್ ಕೊಟ್ಟರೆ ಎಲ್ಲರೂ ಜೀವನ ಮಾಡ್ತಾರೆ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಒಬ್ಬರೇ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಹೆಂಗಾಗುತ್ತೆ? ಎಲ್ಲರೂ ಹಂಚ್ಕೊಂಡು ತಿನ್ಬೇಕಲ್ವಾ? ಹಂಗಾಗಿ ಎಲ್ಲರೂ ಜೀವನ ಮಾಡಬೇಕು, ಎಲ್ಲರೂ ಬೆಂಗಳೂರು ದುಡಿಯೋಕೆ ಬಂದಿರೋದು. ಹಂಗಾಗಿ ಇದರಿಂದ ಪ್ರಾಬ್ಲಮ್ ಅಂತ ಏನಿಲ್ಲ, ಇದು ಇಲ್ಲಿಗಲ್ ಅಂತ ಹೇಳಕ್ಕೆ ಯಾವುದೇ ರೀತಿ ಚಾನ್ಸ್ ಇಲ್ಲ. ಬಟ್ ಇದೆಲ್ಲ ಒಂದು ಕೂಲಂಕುಷವಾಗಿ ಯೋಚನೆ ಮಾಡಿ ಹೈಕೋರ್ಟ್ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಪರ್ಮಿಷನ್ ಕೊಡಬೇಕು. ಇದು ಒಂದು ವಿಚಾರ ತಗೊಂಡೋಗಿ ಕೋರ್ಟಲ್ಲಿ ಸಬ್ಮಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಇದಾಗಿತ್ತು ನಮಗೆ ಅನ್ಸಿದ್ದು ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಂತೀನಿ ಎಲ್ಲರಿಗೂ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮತ್ತೆ ಫ್ರೆಂಡ್ಸ್.
ಕಾಣುವ.